ಬಟ್ಟೆ ಇಟ್ಕೊಂಡು ಏನು ಅಷ್ಟು ಏನು ಅವು ಎರಡು ಜೊತೆ ಇದ್ವಲ್ಲ, ಅವನು ಇಲ್ಲಿ ಬಿಟ್ಟಿದ್ದಲ್ಲ, ಅವನು ಇಟ್ಕೊಂಬಿಡು. ಯವ್ವ, ಒಂದು ಹೊಸ ಸೀರೆ ಕೊಡಿಸ್ಲಿಲ್ಲಲ್ವೇ ನಂಗೆ ಇವ್ರಿಗೆ. ಮತ್ತೆ ಉಟ್ಕೊಂಡಿಲ್ಲಲ್ಲೇ, ಮತ್ತೆ ಇನ್ನೊಂದು ಯಾರು ಹೊಸ ಸೀರೆ ಕೊಡಿಸ್ತಾರನ? ಒಂದೈತಲ್ಲ ಸಾಕು, ಹೋಗು, ತಲೆ ಕೆಡಿಸ್ಬೇಡ. ಮತ್ತು ಇವ್ರಿಗೊಂದು ಮತ್ತು ಅಂಗಿ ಬಟ್ಟೆ ಮತ್ತು ಒಲ್ಲಿ ತರ್ತೀನಿ ಅಂದಿದ್ದಿ, ಅದನ್ನು ತರಲಿಲ್ಲ. ಈಗ ಕಿವಿಮಲಿ ನಿಮ್ಮ ಅಣ್ಣನ ಮನೆಗೆ ನಿಮ್ಮ ಅತ್ತಿಗೆ ಮನೆ ಮನೆಗೆ ಹೋಗಿ ಬರ್ತೀನಿ ರೀ ಅತ್ತಿಗೆಮ್ಮ ಅಂತ ಹೇಳಕ್ಕೂ ಹೇಳಣ್ಣ. ಇಲ್ಲ, ಅಲ್ಲಿ ಹೋಗಿ ಕುಂಕುಮಕ್ಕ ಕೊಡ್ತಾರ ಅವ್ರು. ನಾನು ಕುಂಕುಮ ಕೊಡಕ್ ಬರಲ್ಲ, ನೀವು ಹಚ್ಕೊಂತೀರಾ? ಅಲ್ಲಿ ಹೋಗಿ ನಿಂದ್ರಿ ನೀನು. ಹೂ ತರಕ ಹೋಗ್ತೀನಂದಲ್ಲ, ಅದಕ್ಕೆ ಸುಮ್ಮನೆ ಇದ್ ನಾನು ಹೊಕ್ಕಾಬಿಡು ಅಂತಂದು. ಮತ್ತೆ ಏನ್ ಮಾಡ್ಬೇಕವ, ನಿಮ್ಮ ಅಣ್ಣ ತಂದು ಕೊಟ್ಟನಲ್ಲ, ಹೋಗು ಅದಕ್ಕೆಮ್ಮ ಹೋಗ್ಬರ್ತೀನಿ ರೀ ಅನ್ನು. ಹಾ, ಕುಂಕುಮ ಕೊಡ್ರಿ, ಅವು ಕೊಡ್ಲಿಲ್ಲ ಮತ್ತೆ ಕೊಡಕ್ ಬರ್ಲಲ್ಲ ಅವ್ವ ಅನ್ನ. ಜಕ್ಕಸ್ತ ಸೀರೆಯಾರ ಏನಾರ ಕೊಟ್ಟು ಕಳಿಸ್ತಾಳ, ಅವಾಗ ಹೇಳು ಅಣ್ಣಗೊಂದ್ ಜೊತೆ, ನೀ ನಿಮ್ಮ ಅಣ್ಣಗೆ ಹೇಳು, ನನ್ನ ಗಂಡಗೊಂದ್ ಜೊತೆ ಪ್ಯಾಂಟ್ ಒಂದು ಬ ಶರ್ಟ್ ಬಟ್ಟೆ ಕೊಡ್ರಿ ಅಂತಂದು ಕೊಡ್ತಾಳೆ, ಹೋಗು. ಹ್ಮ್ ಮೊದ್ಲ ಹೊತ್ತಾಗೈತಂತ ಇವ್ರು ಬಯಕತ್ತಾರ ಅಂತಂದ್ರೆ ನೀನು ಅಲ್ಲಿ ಹೋಗಂತೀಯವ. ಹ್ಞೂ ಆತು, ಹೋಯ್ ಬರ್ರಿ ಹಾಗಾದ್ರೆ, ನಿನ್ನ ಇಷ್ಟ, ಹೋದ್ರ ಹೋಗು, ಬಿಟ್ರು ಬಿಡು. ಹ್ಞೂ ಆತು, ಹೋಯ್ ಬರ್ತೀವಿ.
ಹ್ಮ್ ಅತ್ತೀರ ಹೋಗಿ ಬರ್ತೀವ್ರಿ.
ಹಾಂ ಆತ್ರಿ ತಮ್ಮರ, ಹೋಯ್ ಬರ್ರಿ. ಅಂದಂಗ ಉಂಗ್ರ ಐತಿಲ್ಲ, ನಾ ಕೊಡ್ಸಿದ ಉಂಗ್ರ ಭದ್ರ ಇಟ್ಕೊಂಡು ಇಲ್ಲ? ಹಾ ನೀ ಹಾಂ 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 ಹ್ಞೂ ಆಯ್ತು, ಇಟ್ಕೊಂಡು ತಮ್ಮರ ಕೈಯಾಗ ಅಲ್ಲಿ ಊರಾಗ ಹೋದ್ಮ್ಯಾಗ ನಿಮ್ಮ ಅತ್ತಿಯರ ಕೈಯಾಗ ಕೊಟ್ಟು ಆಮೇಲೆ ತಮ್ಮರ ಕೈಯಾಗ ಹಾಕ್ಬಿಡ ಉಂಗ್ರನ. ಹಾಂ ಹೋಯ್ ಬಾ. ಹ್ಞೂ ಹ್ಞೂ ಯವ್ವ, ಹೋಯ್ ಬರ್ತೇನೆ. ಈಗೀಗ ಅತ್ತಿಗೆಮ್ಮ ಅಂತ ಕರಿಬೇಕಲ್ಲ, ಏನು ಮಾಡ್ಬೇಕು, ಕೆಲಸ ಆಗ್ಬೇಕಂದ್ರೆ ಕರಿಬೇಕು.
ಲಘು ಲಘು ಬಾರ, ಅವು ನೋಡಲ್ಲಿ ನಾವು ಹೇಳಿದ್ದು ವ್ಯಾಳಕ್ ಹೋಲಿಲ್ಲ ಅಂದ್ರೆ ಮತ್ತೆ ಅವು ಚಂಡಿ ಚಾಮುಂಡಿ ಬಿಡ್ತಾಳ. ಆಮೇಲೆ ನನಗೂ ನಿನಗೂ ಮೂರ್ ದಿನ ಕೂಡ ಹಾಕೋದಿಲ್ಲ ನೋಡಿ ಹೇಳಿ ನಾನು.
ಹ್ಞೂ ಈಗ ನಿಮಗ ಒಲ್ಲಿ ಮತ್ತು ಅಂಗಿ ಬಟ್ಟೆ ಒಯ್ಲಿಲ್ಲ ಅಂದ್ರೆ ಏನು ನಿನ್ನ ಕುಂದ್ರಿಸಿ ಆರತಿ ಮಾಡ್ತಾರಂತ ಮಾಡಿದ್ರೇನ? ಸುಮ್ಮನೆ ನಿಂದ್ರಿ, ಇಸ್ಕೊಂಡು ಹೋಗುನು. ಹ್ಞೂ ಕರಿಬೇಕಲ್ಲ ಈಕಿನ ಅತ್ತಿಗೆಮ್ಮ ಅಂತಂದು. ಹ್ಮ್, ಡುಬಲಿ ಹ್ಮ್. ಅತ್ತಿಗೆಮ್ಮ, ಲಕ್ಷ್ಮೀ ಅತ್ತಿಗೆಮ್ಮ. ಆ ನೀನಾ? ನಾನು ಯಾರವ ನೀಡಿಸ್ಕೊಳಾರು ಅತ್ತಿಯಮ್ಮ ಅಂತ ಕರಿಯ ಮಟ್ಟಕ್ಕೆ ಹೋದ್ರಲ್ಲ ಅಂತ ಗಾಬ್ರಾಗಿ ಓಡಿ ಬಂದೆ. ಹ್ಮ್ ಒದ್ರ ಬೇಡ, ಹುಡುಗ ಮಕ್ಕೊಂಡೈತಿ. ನಾವು ಊರಿಗೆ ಹೊಂಟಿದ್ವಿ, ನಿಮಗ್ ಹೇಳಿ ಹೋಗೋಣ ಅಂತ ಬಂದ್ವಿ. ಲಕ್ಷ್ಮಿ ಅತ್ತಿಗೆಮ್ಮ ಇಲ್ಲನ್ರಿ, ಪದ್ಮಾತಿಗೆಮ್ಮ. ಹ್ಮ್ ಆತಾಳ, ಕರಿತೀನಿ. ಲಕ್ಷ್ಮೀ, ಲಕ್ಷ್ಮೀ ಬಾರವ ಲಗುನ, ಪಾಪ ನಿನಗ್ ಹೋಯ್ ಬರ್ತೀನಿ ಅಂತ ಹೇಳಕ್ ಬಂದಾರಂತ ನನಗ ನಿನಗ ಬಂದು ಹೋಗು ಅಂತ ಹೇಳು ಬಾ. ಎಲ್ಲಾನು ಬಡ್ದು ಬಾಯ ಹಾಕ್ಯಂಡ್ ಹೋಗ್ಯಾಳ. ಬಾ, ನಿನ್ನ ಮಗಳಿಗೆ ಸೀರೆ ಮಾಡ್ಬೇಕಂತ ಹೇಳಿ ಬಂಗಾರ ತಂದಿಟ್ಟಿದ್ದೆಲ್ಲ ಅದನ್ನ ನುಂಗಿ ಈಗ ಎಷ್ಟ್ ಚಂದ ಹೊಂಟ.
ಅತ್ತಿಯಮ್ಮ ಕುಂಕುಮ ಕೊಟ್ಬಿಡ್ರಿ, ಅದು ಹೊತ್ತಾಗೈತ್ ನಂಗೆ. ಅಲ್ಲಿ ಅವ್ವ ಕುಂಕುಮ ಕೊಡಲ್ಲಲ್ಲ, ಅದಕ್ಕ ಇಲ್ಲಿ ಕುಂಕುಮದ ಸಂಬಂಧ ಬಂದೀನಿ. ಹ್ಮ್ ಕೊಡ್ತಾಳ ಲಕ್ಷ್ಮಿ, ನಾ ಕುಂಕುಮದ ಹತ್ರ ಹೋಗಕ್ ಆಗಂಗಿಲ್ಲ ರೀ. ಬರ್ರಿ ಕುಂದ್ರನ. ಅಯ್ಯಯ್ಯ, ಮತ್ತೆ ಕುತ್ಕೊಂಡ್ ತಡ ಮಾಡ್ಕೋತೀಯ ನಿರ್ಮಲಿ? ತಡಿಕ, ಕುಂಕುಮ ಅಲ್ಲ ಬಂದ್ ಲಕ್ಷ್ಮಿ ಕೊಡ್ತಾಳ. ನಾನ್ ಕೊಡಂಗಿದ್ದಿದ್ರೆ ಕೊಟ್ಟ ಬರ್ತಿದ್ದೆ, ನಾನು ಮುಟ್ಟಂಗಿಲ್ಲ ದೇವ್ರ ಕುಂಕುಮ ಗಿಂಕುಮ. ತಡಕ ಬಾರ ಲಕ್ಷ್ಮಿ. ಓ ನಿರ್ಮಲಿ, ಹೇಳವ. ಅಯ್ಯ ಹೇಳಕ ಕೇಳಕ ಏನೈತ ಲಕ್ಷ್ಮಿ, ಕುಂಕುಮ ಅಂತ ಬಡ ಬಡ ಕೊಡು ಕುಂಕುಮನ. ಅತ್ತಿಗೆಮ್ಮ ನಾನು ಹೋಯ್ ಬರ್ತೇನ್ರಿ, ಹೊಂಟಿದ್ವಿ ನಾವು, ನಾನು ನಮ್ಮ ಮನೆಯವರು. ಮತ್ತೆ ಅವ್ವ ಕುಂಕುಮ ಕೊಡಕ್ ಬರೋದಿಲ್ಲಲ್ಲ, ಅದಕ್ಕೆ ಅಲ್ಲೇ ನಿಮ್ಮ ಅತ್ತಿಗೆಮ್ಮರ ಮನೆಗೆ ಹೋಗಿ ಇಸ್ಕೊಂಡು ಹೋಗವ ಅಂದ್ರು, ಅದಕ್ಕೆ ಬಂದೀನಿ. ಚಂದ ಕುಂಕುಮ ಕೊಡ್ರಿ. ಚಂದಗ ಅಂದ್ರ ಸುನ್ನರ ಪೌಡರ್ ಹಚ್ಚಿ ಒಂದಿಟ್ಟು ಅದಕ್ಕೆ ಇನ್ನೊಂದಿಟ್ಟು ರಿಬ್ಬನ್ ಗಿಬ್ಬನ್ ಕಟ್ಟಿ ತಲೆ ಬಾಚಿ ಕೊಡು ನಾನು. ಮತ್ತೆ ಹೆಂಗ ನೋಡಾ ಪದ್ಮಿ, ಚಂದಗ ನಾನು ಅತ್ತಿಗೆಮ್ಮ ಅಂತ ಕರೆಕತ್ತೀನಿ, ಮರ್ಯಾದೆ ಉಳಿಸ್ಕೆ ಅದನ್ನ, ಮರ್ಯಾದೆ ತಕ್ಕನ ಕೆಲಸ ಮಾಡ್ಬೇಡ. ಅಲ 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 ಅಲ, ಬಾ ಬಾ ಬಾ, ಬಾರಿ ಮಾತಾಡ್ತಿ ಬಿಡು. ಆ ಹಾ ಕೊಡ್ತಾಳ ನಿಂತ್ಕ. ಯಾಕ ಹೋಗ್ಲಿ ಬಿಡ, ಕೊಡೋಣ ಕುಂಕುಮ. ನಿರ್ಮಲಿ ಕುಂದ್ರವ, ಕುಂಕುಮ ಕೊಡ್ತೀನಿ. ಹ್ಮ್ ಎಷ್ಟಾಗ್ಲಿ ನಿನಗಿರೋ ಒಳ್ಳೆ ಗುಣ ಆಕಿಗಿಲ್ಲ. ಹ್ಮ್ ಹೌದಾಳ, ಲಕ್ಷ್ಮಿ ಒಳ್ಳೆಕೆದಾಳ, ಅದಕ್ಕೆ ಒಳ್ಳೆ ತರ ಕುಂಕುಮ ಕೊಡ್ತಾಳ. ಕುಂದ್ರ ಕುಂದ್ರ ಅಂದಾಳಲ್ಲ. ಏ ಹಂಗ ಏನ್ ಕುಂಕುಮ ಕೊಡ್ತಿದ್ದಿ ಲಕ್ಷ್ಮಿ? ಒಂದ್ ಜಂಪರ್ ಪೀಸ್ ಕೈಯಾಗಿಡು. ಆ ಜಂಪರ್ ಪೀಸ್ ಕೈಯಾಗಿಡ್ತೀಯ ಯಾಕ? ನನ್ನ ಗಂಡಗೊಂದು ಅಂಗಿ ಪಂಚಿ ಕೊಡು, ನನಗ ಸೀರೆ ಆಮೇಲೆ ಮತ್ ಜಂಪರ್ ಕೊಡು. ಹಾಗ ಜಂಪರ್ ಬರೀ ಜಂಪರ್ ಪೀಸ್ ಕೊಟ್ಟು ಮುಗಿಸ್ತೀಯಲ್ಲ ಯಾಕ? ತವ್ರ ಮನೆಗಿದ್ದ ಹೊಂಟಿರೋದ್ ನಾನು. ಅಯ್ಯ ಎಲ್ಲಿ ನೋಡಿಲ್ ಬಿಡವ ಕೇಳಿ, ಇಂಥ ಪರಿ ಎಲ್ಲಾರ್ಗು ಸೊಕ್ಕಿಲೆ ಮಾತಾಡಿ ಕುಂಕುಮಕ್ಕ ಸೀರೆ ಮತ್ತ ಗಂಡಗ ಅಂಗಿ ಪಂಚಿ ಇಸ್ಕೊಂಡಿದ್ದ ನಿನ್ನ ನೋಡಕತ್ತಿರೋದ್ ನಾನು. ಯಾಕ ನಿನ್ನ ಗಂಡ ಗತಿ ಇಲ್ಲನ? ಒಂದ್ ಸೀರೆ ನಿನ್ನ ಕೊಡ್ಸಷ್ಟು? ಪದ್ಮಿ ಬಾಳ ಬಾಯಿ ಉದ್ದುದಕ್ಕ ಲೂಸ್ ಬಿಡಕತ್ತೀನಿ ನೀನು. ಮತ್ತ ಮತ್ತೇನ್ ಮಾಡ್ತೀನಿ ನಾನು? ನನ್ನ ಗಂಡಿಗೆ ಯಾಕೆ ಗತಿ ಇರೋದಿಲ್ಲ, ಇನ್ನ ನಿನ್ನ ಗಂಡಗ ಗತಿ ಇಲ್ಲ ನೋಡು. ಒಂದ್ ಕೈ ಕಳ್ಕೊಂಡ ಈಗ ಈಗ ಇನ್ನ ನಿನಗ ಏನು ಕೊಟ್ಟಿಲ್ಲ ಅಂತ ಎಲ್ಲಾನು ಲಕ್ಷ್ಮಿಗೆ ಮಾಡಕ್ ಹತ್ತಾನ. ಅಂತಾದ್ರಾಗುನು ನೀ ಹಿಂಗ್ ಉರಿತಿಯಲ್ಲ ಮತ್ತ ಅಡ್ಡಡ್ಡ. ಇನ್ ಎಲ್ಲಾನು ನಿನಗ ಹೋಗ್ಬೇಕು. ಈಗ ಎಲ್ಲ ತಂದು ಸುರಿದಿದ್ ನದಿದ್ರ ನೀನ್ ಹೆಣದ್ಮ್ಯಾಗ ಇನ್ನ ಹೆಂಗ್ ಉರಿತಿದ್ ನೀನ್? ಏಯ್ ನೀನು ನನ್ನ ಮನ್ಯಾಗ ನಿಂತ್ ಮಾತಾಡಕತ್ತಿದಿ, ಜಾಸ್ತಿ ಮಾತಾಡಿದ್ರೆ ನಿನ್ನ ತಲೆಗೆನ ಬುರುಡಿಗೆನ ಬಿಸಿನೀರ್ ಕಾಯಿಸ್ತೀನಿ ಮತ್ತೀನಿ ನಾನು.
ಹಾಳಾಗೋಗ್ಲಿ ಬಾರ, ನೀನೇನು ಮರೀದಿಗೆಟ್ಟ ನನ್ನ ಮರೀದಿನ ತೆಗಿತೀಯಲ್ಲ, ಅದು ಮರೀದಿಲ್ಲ ಹೆಣ್ಣೈತಿ.
ಏ ನೀವು ಸುಮ್ ನಿಂತ್ಕೊಳ್ರಿ, ಸುಮ್ ನಿಂತ್ಕೊಳ್ರಿ ನೀವು. ನಾನು ನೋಡಾಕತ್ತೀನಿ, ನಾನೇನು ಯಾರ್ದಾರ ಕೇಳಕತ್ತಿಲ್ಲ, ನಮ್ಮ ಅಣ್ಣನ ಆಸೆ ಕೇಳಕತ್ತೀನಿ. ನಮ್ಮ ಅಣ್ಣನ ಮನ್ಯಾಗದಿ ನಾನು, ನಮ್ಮ ಅಣ್ಣನ ಮನ್ಯಾಗ ಕುಂಕುಮಕ್ಕ ಸೀರಿ ಪಾರಿ ಕೇಳಕತ್ತೀನಿ. ಏನು ಬೇರೆ ಯಾರ ಇನ್ನೊಬ್ಬರ ಮನೆಗೆ ಹೋಗಿ ಕೇಳಕತ್ತೀನಿ ನಾನು? ಸುಮ್ ನಿಂದ್ರಿ ನೀವು. ಈಗೇನ ನೀ ಕೊಡ್ತೀಯ ಕೊಡುದಿಲ್ಲ, ನಾಳೆ ನಿನಗೂ ಮಕ್ಕಳು ಮರಿದ ನೋಡು, ಅವು ಚಂದಾಗಿರ್ಬೇಕಂದ್ರ ಮನಿ ಹೆಣ್ಮಕ್ಳಿಗೆ ಶಾಪ ಒಳ್ಳೇದಲ್ಲ. ಮನಿ ಹೆಣ್ಮಕ್ಳು ಚಂದಾಗಿ ನೋಡ್ಕೊಳೋ ಕಲಿ.
ಈಗ ವಿಮಲಿ ಬಂದಿದ್ಲ, ನಿನ್ನಂಗ ಅದು ಬೇಕು ಇದು ಬೇಕಂತ ಕೇಳಲಿಲ್ಲ ಆಕಿ. ನಾವು ಕುಂಕುಮ ಕೊಟ್ರೆ ಕುಂಕುಮ ಇಸ್ಕೊಂಡು ಒಂದ್ ಜಂಪರ್ ಪೀಸ್ ಇಸ್ಕೊಂಡು ಸುಮ್ಮನೆ ಹೋದ್ಲಾಕಿ. ಏನ್ ನಿನ್ನಂಗ ಇದನ್ನ ಕೊಡ್ರಿ ಅದನ್ನ ಕೊಡ್ಲಿ ಅಂತಂದು ಆಕಿ ಕುತ್ಕೊಂಡು ಹಾರಾಡ್ಲಿಲ್ಲ ಮನೆಯಾಗ. ನೋಡ್ ಕಲಿ ಒಂದಿಟ್ಟು ನಿಮ್ಮ ಅಕ್ಕನ. ಪದ್ಮಕ್ಕ ಹೋಗ್ಲಿ ಬಿಡ. ಯವ್ವ ಕುಂದ್ರ ಬಾ ನಿರ್ಮಲಿ, ಕುಂದ್ರ ಬಾ. ಇದ್ರಾಗನ ಒಂದು ಶರ್ಟ್ ಬಟ್ಟೆ ಐತಿ, ಮತ್ತ ಒಂದು ಒಲೆ ಐತಿ, ನಿನಗ ಕೊಡ್ತೀನಿ, ಕುಂದ್ರ ಬಾ. ಹಂಗ ನೋಡಿದ್ರ ಚಂದಾಗ ನೀವ ಅಲ್ಲಿ ಬಂದು ಅವತ್ತು ಎಲ್ಲಾರು ಕುಂದ್ರಿಸಿ ಆರತಿ ಮಾಡಿದ್ರಲ್ಲ ನನಗ ನನ್ನ ಗಂಡಗ, ಅವತ್ತ ಬಂದ್ ಕೊಡ್ಬೇಕಿತ್ತ ಲೆಕ್ಕದಂಗ ನೋಡಿದ್ರ. ಏನು ಪದ್ಧತಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಮತ್ತ ಮಾತಾಡ್ತಾರ ಇಬ್ರು ಊರಡ್ಲ. ಹೌದವ, ಕದ್ರಿ ನೋಡವತ್ತ ಇಡೀ ಊರ್ನ ಕರ್ಕೊಂಡು, ಇಡೀ ಊರ್ನ ಕರೆ ಯೋಗ್ಯತೆ ನಿನಗೆಲ್ಲೈತಿ, ನಿಮ್ಮ ಮಗು ಇಲ್ಲ. ಆ ಮಗ್ಳ ಮನೆಯವ್ರನ್ನ ಒಂದ್ ಐದ್ ಮಂದಿ ಮುತ್ತೈದರನ್ನ ಕರ್ಕೊಂಡು ಹೋದ್ರಲ್ಲ, ಯಾಕ ನಾವಿಬ್ರು ಇದ್ದಿಲ್ಲ ನೀ ಇಲ್ಲಿ ಕರಿಬೇಕಾಗಿತ್ತ ಬರ್ರೇವ ಅಂತಂದ. ಕರಿಯಕ್ ನೀವೇನ್ ಬೀಗ್ರನ? ಆ ಬೀಗ್ರ ನೀವು ತಿಳ್ಕೊಂಡು ಬರ್ಬೇಕ ಮನೇನಾರಾಗಿ ಮನಿ ಹೆಣ್ಮಕ್ಳಿಗೆ ಆರತಿ ಮಾಡಕ್ ಹತ್ತಾರ ಕುಂದ್ರಿಸಿ ಗಂಡ ಹೆಂಡತಿಗೆ ಚಂದಾಗ ಅಂತಂದ. ಅವ ಬಂದ್ ಕೊಟ್ಟಿದ್ರ ಇನ್ನ ಮರ್ಯಾದಿರ್ತಿತ್ತ. ಹಾಳಾಗೋಗ್ಲಿ, ಏನ್ ಮಾಡಕ್ಕಾಗಲ್ಲ, ಕೊಡು. ಹೋಗ್ಲಿ ಬಿಡ ಪದ್ಮಕ್ಕ, ಯಾಕಷ್ಟಕ್ಕೊಂದು ತಿರುಗಿ ಹಚ್ಕೊಂಡು ಪೇಚಾಡ್ತಿದಿ? ದೇವ್ರಿಗೆ ನಮಗ್ ಕೊಟ್ಟಾನ ಕೊಡಾನ, ಕೊಟ್ಟಿಲ್ಲ ಅಂದಾಗ ನೋಡುನಂತ. ಹಾ, ನೀ ಹಿಂಗ ಎಲ್ಲಾನು ದಾನ ಮಾಡ್ತೀರ, ನಮಗೂ ಮಕ್ಕಳದರ್ನ ಮತ್ ಬಿಡುವಂತೆ ಅಂತ. ನೀನ್ ಈಗ ನಿನ್ನ ಮಗಳಿಗೇನ ಸೀರೆ ಮಾಡ್ಬೇಕಂತಂದು ಬಂಗಾರ ತಂದಿಟ್ಟಿದ್ದಲ್ಲ, ಅದನ್ನ ಅಕ್ಕಿ ಈಕಿ ಹೆಣಕ್ ಬರ್ದಿಯಲ್ಲ.
ಏನು ಏನ್ ಹೇಳಕತ್ತೀರಿ ನೀವು? ಆಗಲಿದ್ದನು ಅಂದ ಹೇಳಕತ್ತೀರಿ, ಏನದು?
ಅದು ಏನಿಲ್ಲ ಬಿಡ್ರಿ, ಅವ್ರ ಹಂಗ ಅವ್ರು ಅವರು ಅದ ನೀವು ಅರ್ಧದಲ್ಲಿ ಬಂಗಾರ ಕೇಳಿದ್ರಲ್ಲ, ಅದನ್ನ ಅಣ್ಣನ್ ಕೇಳಿದ್ವಿ, ಅಣ್ಣ ನನಗ್ ಕೊಟ್ಟಾನ ಹಂಗ ಅಂತಿರ್ತಾರ. ಅವ್ರದೆಲ್ಲ ತಲೆ ಕೆಸ್ಕೊಂಡ್ರ ಆಮೇಲೆ ಅತ್ತಿಯರು ನನ್ನನ್ನ ನಿಮ್ಮನ್ನ ದೂರ ಮಾಡ್ತಾರ ನೋಡ್ರಿ ಅಷ್ಟ. ಸುಮ್ನೆ ಬರ್ರಿ, ಕುಂಕುಮ ಅಲ್ಲ ಇಸ್ಕೊಂತೀನಿ, ಸುಮ್ನೆ ಹೋಗ್ಬಿಡಣ. ಹ್ಮ್ ಕಸ್ಕಣದೊಂದ್ ಬಲ್ರಿ ಇಬ್ರು ತಾಯಿ ಮಗಳು. ಯವ್ವ ನಿರ್ಮಲ ಇರುವಲ್ದಕ್ಕ ಬಾ, ಕುಂದ್ರ ಬಾ, ಕುಂಕುಮ ಕೊಡ್ತೀನಿ ಬಾ. ಅಯ್ಯೋ ನನ್ನ ಮಗ ಎದ್ದ, ನೀ ಕೊಡವ ಲಕ್ಷ್ಮಿ, ನಾ ಹೊಕ್ಕಿನಿ. ಆತ ಹೋಯ್ ಬಾ, ದೇವ್ರ ಒಳ್ಳೇದ್ ಮಾಡ್ಲಿ. ಹಿಡಿ ಮನುಷ್ಯರಿಗೆ ಹಿಡಿ. ದೇವ್ರು ನಮ್ಮಂತರ್ಗೆ ಒಳ್ಳೇದ ಮಾಡ್ತಾನ, ಏನ ನಿಮ್ಮಂತರಿಂದನ ನಮಗೆ ಕೆಟ್ಟದ್ದಾಗದು. ದೇವ್ರು ಒಳ್ಳೇದ್ ಮಾಡಿದ್ರೆ ನೀವು ಕೊಡ್ಬೇಕಲ್ಲ ಒಳ್ಳೇದ್ ಮಾಡಕ. ಆತ್ ಬಿಡವ, ಒಳ್ಳೇದ ಮಾಡ್ಲಿ. ನಾನು ಅದನ್ನ ಹೇಳಿದ್ನಲ್ಲ, ನಾನೇನ್ ಕೆಟ್ಟದ್ ಮಾಡ್ಲನ್ನ. ಆತ್ ಹೋಯ್ ಬಾ. ಹ್ಮ್ ರೀ, ಇದು ಆ ಚೀಲ ಕೊಡ್ರಿ, ಇಲ್ಲ ಆ ಚೀಲ ಇಡ್ತೀನಿ. ಒಂದು ತೆಂಗಿನಕಾಯಿ ಇಡಕ್ ಬರ್ದಿಲ್ಲ ಅವು ಮಲ್ ಅಲ್ಲ ನೋಡು, ನೀ ಎಷ್ಟದಿ ನೀನು? ಆಕಿಗಾದ್ರ ನಿರ್ಮಲಿಗೆ ಎರಡ್ ಮೊಳ ಕಟ್ಕಸಿದಿ, ನನಗ ಮೊಂಡ್ ಕೊಟ್ಕಸಿನ.
ಏ ಇರ್ವಲ್ದಕ್ ಬಾರ, ಇನ್ನ ಏಟ್ ಜಗಳ ಮಾಡ್ತಿದ್ದಿ, ಊರಿಗೆ ಹೋಗ್ಬೇಕ್ ನಾವು.
ಹ್ಮ್ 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 ಬಂದೆ ಬಂದೆ.
ನಿರ್ಮಲಾ ಹೇಳಕತ್ತಿ ನಾನು, ಒಂದೀಟು ತಡ ಆಗಿ ನಾವು ಹೋದ್ವಿ ಅಂದ್ರೆ ಅವು ಏನಾರ ನನ್ನ ಬೈದ್ಲು ಮತ್ ನಾನಂತೂ ನಿನ್ನ ದನಕ್ ಬಡ್ದಂಗ್ ಬಡ್ದ್ ಬಿಡ್ತೀನಿ, ಹೇಳ್ತೀನಿ ನಾನು. ಬಡ ಬಡ ಎದ್ದು ಬಾ ಸರ ಸರ.
ಹ್ಮ್ ಹ್ಮ್ ಬಂದೆ. ಈಗ ಸೀರೆ ಪಾರಿ ಇಲ್ದ ಹೋದ್ರೂ ಬೈತಾಳಿಲ್ಲ ಮತ್ತೆ ಅತ್ತಿ.
ಏಯ್ ಯಾಕಲೆ ಯಾಕಲೆ ಏಕೋಚಿಂದ ಕರಿತಿದಿ? ಅತ್ತಿಯಾರ ಅಂತ ಅನ್ನ ಬಾಯ ಮತ್ ನಮ್ಮ ನೀನು ಚಪ್ಪಾಲಿ ಹೊಟ್ಟೆ ಹೊಡಿತಾಡ. ಬಡ ಬಡ ಎದ್ ನಡಿ.
ಬಸ್ ಸ್ಟ್ಯಾಂಡ್ವರೆಗೂ ನೀರು ತಗೊಂಬರ್ಲೇನವ? ಮತ್ತೆ ಎಟತಿ ಬರ್ತಾನ ಬಸ್? ಈಗ ಬಸ್ ಹೋಗೈತಿ, ಈಗ ನಿಮ್ಮೂರಿಗೆ ಹೋಗೋದು ಮತ್ತೆ ಇನ್ನ ಎರಡು ತಾಸಿಗೆ ಐತಿ ನೋಡು.
ಹಾ ಹೌದಾ? ಅಯ್ಯಯ್ಯೋ, ಮತ್ತೆ ಹೆಂಗ್ರಿ ಅಕ್ಕರೀಗ?
ಈಗ ಹನ್ನೊಂದುವರೆ ಬಸ್ ಬರ್ತಲ್ರಿ, ಅದಕ್ಕೆ ಹೋಗ್ಬಿಡ್ರಿ. ಈಗ ಎಂಟು ಗಂಟೆ ಬಸ್ ಆಗಲೇ ಹೋಗೈತಿ, ಈಗಾಗಲೇ ನೋಡ್ರಲ್ಲ ಎಂಟು ಇಪ್ಪತ್ತಾಗೈತಿ. ಅವ ಟೈಮಿಂಗ್ ಅಂದ್ರೆ ಟೈಮಿಂಗ್ ಈಗ, ಯಾಕಂದ್ರೆ ಮುಂಜಾನೆ ಹೋಗೋದಿರುತ್ತಲ್ಲ, ಹೋಗ್ಬಿಡ್ತಾನವ. ಆಮೇಲೆ ನೀವು ಬೇಕಾದ್ರೆ ಹನ್ನೊ ಹನ್ನೊಂದುವರೆ ಬಸ್ ಏನೈತಲ್ರಿ, ಅದಕ್ಕೆ ಲಘು ಯಾವ ಬಸ್ಸು ಬರೋದಿಲ್ಲ, ಹನ್ನೊಂದುವರೆ ಬರೋದಿಲ್ಲ, ಹನ್ನೆರಡುವರೆ ಒಂದುವರೆ ಹಿಂಗ ಬರವು.
ಅಯ್ಯಯ್ಯೋ ಲೇ ನಿರ್ಮಲಿ, ನಿನ್ನಿಂದ ನನಗೆ ಬಸ್ ತಪ್ಪಿತಲ್ಲಲ್ಲಿ.
ರೀ ಒಂದ್ ಕೆಲಸ ಮಾಡೋಣ, ಈಗ ಯಾವ ಹೊಲಕ್ಕೆ ಹೋಗಿರ್ತಾವಲ್ಲ ಅಲ್ಲಿ ಬನಾಪುರ ಕ್ರಾಸಿಗೆ ಹೋಗೋಣ. ಬನಾಪುರ ಕ್ರಾಸಿಗೆ ಹೋದ್ರ ಅತ್ಲಾಗಿಂದ ಬರವು, ಕೊಪ್ಪಳಿಂದ ಬರವು ಯಾವ ಇರ್ತಾವು, ಅವ್ನ ಹಿಡ್ಕೊಂಡು ಹೋಗುನಂತ. ಜಗ್ಗಿರ್ತಾವ ಬಸ್, ಹ್ಮ್ ಕ್ರಾಸಿಗೆ ನಿಂದ್ರನಂತ ಹೋಗಿ.
ಅಯ್ಯೋ ಹಾಳದಕ್ಯ ಮಾತು, ಬಾ ಸರಸರಿ ಎದ್ದು. ಈಗೂ ಇಲ್ಲೂ ತಡ ಮಾಡ್ತೀಯಲ್ಲ. ಹ್ಮ್, ಒಂದ ಇರ್ತಿತ್ತ, ಒಂದ ಬಸ್ಸಿಗೆ ವಸ್ತಿ ಬಸ್ಸಿಗೆ ಹೋಗ್ಬಿಟ್ಟಿದ್ವಿ ಅಂದಿದ್ರ ಅಲ್ಲೋಗಿ ಇಳಿತಿದ್ವಿ ಎಷ್ಟ್ ಚಂದ. ನೀ ನನ್ನ ಏನ್ ಹೇಳಿ ನನ್ನ?